ಇದನ್ನ ಇವತ್ತು ನೋಟ್ಸು ಪೂರ್ತಿ ಕಂಪ್ಲೀಟ್ ಮಾಡಿಬಿಡ್ಬೇಕು ನಾ. ಇದನ್ನ ಮಾಡೀನಿ ಅಂತಂದ್ರೆ ಹ್ಮ್, ಮುಂದಿನ ನೋಟ್ಸು ಬರೀ ಈಸಿ ಆಗಿಬಿಡ್ತೈತೆ ನಂಗೆ. ಇಲ್ಲಾಂದ್ರೆ ನೋಟ್ಸ್ ಕಂಪ್ಲೀಟ್ ಮಾಡಲಿಲ್ಲ ಅಂದ್ರೆ ಆಗೋದೇ ಇಲ್ಲ. ಹ್ಞೂ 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 ಇದನ್ನೆಲ್ಲ ಬರೆದು ಇವತ್ತು ನೋಟ್ಸ್ ಕಂಪ್ಲೀಟ್ ಮಾಡಿ ನಾಳೆಯಿಂದ ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕಪ್ಪ. ಆ, ಈಗ ನನಗೆ ಮುಂದಿಂದ ಓದಕ್ಕೆ ಈಸಿ ಆಗಿಬಿಡ್ತೈತಿ.
ಅಕ್ಕ.
ಏನು?
ಅಕ್ಕ, ನಾನು ನಿನ್ ಜೊತೆ ಇಲ್ಲೇ ಕುಂದಿರ್ಲ? ಮಮ್ಮಿ ಇನ್ನ ಕೆಲಸದಿಂದ ಬಂದಿಲ್ಲ.
ಹ್ಞೂ, ಯಾಕ? ಅಲ್ಲಿ ನಮ್ಮವ್ವ ಅದಳಲ್ಲ, ಅಲ್ಲಿ ಹೋಗು.
ಅವರು ಅಪ್ಪಗ ಊಟ ಮಾಡ್ಸಕತ್ತಾರ, ಅದಕ್ಕ ನಾನು ನೀನಂತಲೇ ಇಲ್ಲೇ ಕುಂಡಿರ್ತೇನೆ. ಫಸ್ಟ್ ಇದು ನಂದ ರೂಮ್, ನಾ ಒಬ್ಬಕ್ಕೆ ಇದ್ದೆ. ನಿಂಗ್ ಬರನ ನಿಂಗ್ ಕೊಟ್ರು, ನಾನು ಅಮ್ಮನ ಹತ್ರ ಮಕ್ಕೋತೇನೆ. ಅದಕ್ಕ ನಾನು ಈಗ ಇಲ್ಲೇ ಆಟ ಆಡ್ತೇನೆ. ನಂದಲ್ಲಿ ಟಾಮಿ ಐತಿ, ಗಿಟಾರ್ ಐತಿ, ಅಲ್ಲಿ ನನ್ನ ಟಾಮಿ ಮಕ್ಕೊಂಡೈತಿ. ಅದಕ್ಕ ನಂದೇ ರೂಮ್ ಇದು, ನಾನು ಇಲ್ಲೇ ಇರ್ತೀನಿ.
ನಿಂದೇ ರೂಮನ್ನಕ್ಕೇನು ಖರೀದಿ ತೊಗೊಂಡೇನ ಇದನ್ನ? ಆ ನಮ್ಮ ಅಪ್ಪನ ಮನಿನ ಮಗಳ ಇದು, ನಿಮ್ಮ ಅಪ್ಪನ ಮನೆ ಅಷ್ಟೇ ಅಲ್ಲ ಇದು. ನಾನು ಯಾರಂತ್ರ ಮರತ್ರೇನ ಮತ್ತೆ? ನೆನಪೈತಲ್ಲ ರೀ, ನಾನು ಜ್ಯೋತಿ ರೀ, ಪುಟ್ಟಕ್ಕನ ಮಗಳು ಮಾನಸಿ. ಹ್ಞೂ, ಶಾರದಾನ್ ತಂಗಿ ಮಗಳು. ಹ್ಞೂ, ಬೆಂಗಳೂರಾಗಿರ್ತೀವಲ್ರಿ ಅವರು. ನೋಡ್ರಿ ಮತ್ತೆ ನಮ್ಮನ್ನು ಮರ್ತಿರ್ತೀರಿ. ಏ ಹೋಗ್ಲೇ, ನಾ ನೋಟ್ಸ್ ಬರ್ಕೋಬೇಕು, ನೀ ಏನು ಕಡಕತ್ತಿ ನನ್ನ? ಯವ್ವ ಯವ್ವ, ಇವ ಯಾಕ ಮಗಳ ಹಂಗೆ ಬಾಯ್ ಮಾಡತ್ತಿ?
ದೊಡ್ಡಮ್ಮ, ಅಕ್ಕ ನಾನು ಇಲ್ಲೇ ಆಟ ಆಡ್ತೀನಿ ಅಂದ್ರೆ ಬೈದ್ ಕಳ್ಸಕತ್ತಾಳ.
ಯಾಕ ಆ ಹುಡುಗಿನ ಯಾಕೆ ಬೈತಿ? ಪಾಪ ಅದನ್ನು ಕರ್ಕೋ. ಅದೇನು ನಿನಗೇನೇನ್ರ ತೊಂದರೆ ಕೊಡ್ತೈತೆನ? ಇಲ್ಲೇ ಕುಂತ ಆಡ್ತಾಳ, ಕರ್ಕೋ ಅದನ್ನು. ಏ ಹೋಗವ ನೀನು, ನಾಳೆ ಎಕ್ಸಾಮ್ಗೆ ನೋಟ್ಸ್ ಬರಿಬೇಕು ನಾನು. ನೋಟ್ಸ್ ಫುಲ್ಲು ಕಂಪ್ಲೀಟ್ ಮಾಡಬೇಕು ಅಂತ ನಾನು ನೋಡ್ತಾ ಇದ್ದೀನಿ ಬುಕ್ ತೊಗೊಂಡು. ಈಕಿ ಬಂದು ಅಕ್ಕ ಇಲ್ಲೇ ಕುಂಡಿರ್ತೀನಿ, ಇದು ನನ್ನ ರೂಮು, ಇಲ್ಲಿ ನನ್ನ ಟಾಮಿ ಐತಿ, ನನ್ನ ಗಿಟಾರ್ ಐತೆ, ನನ್ನ ರೂಮ್ ಇದು ಫಸ್ಟು. ಈಗ ನೀ ಬಂದಿ ಅಂತ ನನ್ನ ಅಮ್ಮನ ರೂಮಲ್ಲಿ ಮಲಗಿಸ್ತಾ ಇದ್ದಾರೆ ಅಂತ ಏನೇನೋ ಮಾತಾಡಕತ್ತಾಳ ಈಕಿ. ಇಷ್ಟಿಲ್ಲ ಎಷ್ಟು ಮಾತಾಡ್ತಾಳ ಈಕಿ? ಏನು ಇವ್ರಪ್ಪನ ಮನೆ ಆದಂಗ.
ಯಾಕ ಅಕ್ಕ? ಬರೀ ಪಕ್ಕ ನಮ್ಮಪ್ಪನ ಮನೆ ಇದು.
ಆ, ಮ್- ಮಾನ್ಸಿ, ಮಾನ್ಸಿ.
ಜ್ಯೋತಿ, ಕೈ ಇಳಿಸು, ಕೈ ಇಳಿಸು ಹುಡುಗಿ ಮೈಯಿಂದ.
ಪಪ್ಪ, ಪಪ್ಪ, ಪಪ್ಪ.
ಅಯ್ಯೋ ಬಂಗಾರ, ಯಾಕೆ ಅಳಕತ್ತೀವ?
ರೀ ಯಾಕಿಲ್ಲ ರೀ, ಅಕ್ಕ ತಂಗಿ ಜಗಳ. ಆಕೆ ಓದ್ಕೊಳಕತ್ತಾಳಂತ ಈಕಿ ಬಂದು ಗಲಾಟೆ ಮಾಡತ್ತಾಳ. ಆಕಿ ಬೈದ್ಲು, ಈಕಿ ಅಳಾಕತ್ತಾಳ್ರಿ.
ಪಪ್ಪ, ಈಕೆ ಅದಾಳಲ್ಲ, ಹ್ಮ್, ಈಕೆ ಮ್, ಈ ರೂಮಲ್ಲಿ ನನ್ನ ಒಳಗೆ ಬರಕ್ಕೆ ಬಿಡತ್ತಿಲ್ಲ, ನನ್ನ ಹೊರಗೆ ನಡಿ ಅನ್ನಕತ್ತಾಳ.
ನೋಡ್ಬಿಟ್ಟ, ಈಕಿ ಅಕ್ಕಿ ಅನ್ಬಾರ್ದವ್ವ, ಆಕಿನೂ ನಿಮ್ಮ ಅಕ್ಕ. ಹ್ಞೂ.
ಛೀ, ಅಕ್ಕ ಅಲ್ಲ, ನನ್ಗೆ ಇಷ್ಟ ಇಲ್ಲ ಆಕಿ. ಹ್ಮ್ ನನ್ ಬೈತಾಳ ಆಕಿ, ನಂಗೆ ಇಷ್ಟ ಇಲ್ಲ.
ಇಷ್ಟ ಮಾಡ್ಕೋಬೇಕವ್ವ, ಆಕಿ ನಿಮ್ಮ ಅಕ್ಕ, ದೊಡ್ಡಕ್ಕ. ಏನು ಆಕಿ ಹೆಂಗೆ ಹೇಳ್ತಾಳ ಹಂಗೆ ಕೇಳಬೇಕು. ಈಗೇನು ಈ ರೂಮ್ ನಿನಗೆ ಬೇಕನ?
ಹ್ಮ್, ನನ್ ರೂಮು, ನನ್ ಟಾಮಿ ಗೊಂಬೆ ಐತೆ, ನನ್ ಗಿಟಾರು, ನನ್ ಮಿರರು, ನಂದೆಲ್ಲ. ಮಮ್ಮಿ ಎಷ್ಟ್ ಚಂದ ಮಾಡೋದ್ ನಂಗ. ಈಕಿ ಬಂದು ಈ ರೂಮಲ್ಲಿ ಒಕ್ಕೊಂಡ್ಬಿಟ್ಟಾಳ. ನಾನ್ ಈ ರೂಮ್ ಬಿಟ್ಕೊಡಲ್ಲ, ನನ್ ರೂಮ್ ಇದು, ನನಗ್ ಬೇಕಿದು, ನನ್ನ ಇಷ್ಟದ ರೂಮ್ ಇದು, ನಾನ್ ಬಿಟ್ಕೊಡಲ್ಲ.
ಅ, ಮ- ಮಾನಸಿ, ಆ, ಜ್ಯೋತಿ ಎಲ್ಲದಾಳ?
ಇಲ್ಲೇ ಅದಾಳ್ರಿ, ನಿಮ್ಮ ಮುಂದೆನೇ ಅದಾಳ.
ಜ್ಯೋತಿ.
ಯವ್ ನೀ ಬೇಜಾರು ಮಾಡ್ಕೊಲಿಲ್ಲ ಅಂದ್ರೆ ಮ್ಯಾಗ ರೂಮ್ ಐತಲ್ಲ, ಅಲ್ಲಿ ಇರ್ತೇನ? ನನ್ನ ಮ ಸಣ್ಣಾಕಿ ಅದಾಳ ಆಕಿ, ಇಷ್ಟ ಅಂತ ಹೇಳಾಕತ್ತೀನಿ ಅನ್ಬೇಡ. ಆಕಿ ಸ್ವಲ್ಪ ಹಠ ಮಾಡ್ತಾಳೆ ಮೊದಲಿಂದನೂ. ಅದಕ್ಕೆ ನೀನು ಮ್ಯಾಲ ಇರ್ತೀನಿ ಅಂದ್ರೆ ಆ ರೂಮ್ನ ಕೆಲಸದವ್ರು ಕ್ಲೀನ್ ಮಾಡಕ್ಕೆ ಹೇಳ್ತೀನಿ.
ಯವ್ವ, ನಾವು ಅದಕ್ಕೆ ಹೇಳಿನ್ ಬೇನಾ, ಇಲ್ಲಿ ನಮ್ಗೆ ಇಷ್ಟ ಕಷ್ಟಗಳನ್ನ ತಿಳ್ಕೊಳಕ್ಕೆ ಯಾರಿಲ್ಲ. ಅಲ್ಲ, ಇಲ್ಲಿ ಬಿಟ್ಟಿಗೆ ನಾನು ಮ್ಯಾಲ ಹತ್ತೋದು ಇಳಿಯೋದು ಮಾಡ್ಬೇಕು ನೋಡ್ಬಿ. ಅಲ್ಲ ನೋಡು, ತಮ್ಮ ಮಗಳು ಅಳಾಕತ್ತ ಅಂದ್ಕೊಳ್ಳ ಅಂದ್ರೆ ಹೆಂಗೆ ಕಳ್ಳು ಕರಿತು. ಇಲ್ಲ ನನ್ನ ಮಗಳ ಅಲ್ಲ, ಯಾಕಂದ್ರೆ ನಾನು ಸಂಬಂಧನೇ ಇಲ್ಲ ಇವ್ರಿಗೆ. ನೋಡೀಗ ನನ್ನ ಮ್ಯಾಲ ಹೋಗಂತ ಹೇಳಕತ್ತಾರ, ಹೆಂಗಿರ್ಬೇಕು?
ಹಂಗೇನಿಲ್ಲವ, ನನಗೆಲ್ಲ ಮಕ್ಕಳು ಅಷ್ಟು, ನೀನು ಅಷ್ಟ, ಈಕಿನೂ ಅಷ್ಟ. ನನ್ನ ಆಸ್ತಿ ಇರೋದು ನಿಮ್ಮಿಬ್ಬರಿಗೂ. ಈಕಿ ನಮ್ಮ ಮನೆಗೆ ಬಂದಕ್ಕೆಲ್ಲ ನನ್ನ ಹೆಂಡ್ತಿನೂ ಅಲ್ಲ, ನನ್ನ ಮಗಳ ಅಲ್ಲ. ಹ್ಞೂ ಮತ್ತು ಅವ್ರನ್ನ ಬಿಟ್ಟು ಕೊಡೋಕ್ಕಾಕತ್ತೇನ? ನೀವೆಲ್ಲ ಹೋದಾಗ ಇಪ್ಪತ್ತು ವರ್ಷ ನಾನು ನೋಡ್ಕೊಂಡಾಕೆ ಈಕಿ. ಈಗ ಒಮ್ಗಿಲೆ ನಾನು ಆಕಿನೂ ಬಿಡೋಕ್ಕಾಗಲ್ಲ. ಮಾನಸಿ, ಈಗ ಆ ಹುಡುಗಿ ಸಣ್ಣದೈತಿ, ತಿಳುವಳಿಕಿಲ್ಲ. ನೀನ ಒಂಚೂರು ನಿನ್ನ ಮಗಳಿಗೆ ಹೇಳು.
ವಾವ್, ಫ್ಯಾಂಟಾಸ್ಟಿಕ್. ಅವ್ವ ನೋಡು, ನಿನ್ನ ಮಗಳು ಅಂತೆ, ನಮ್ಮ ಮಗಳು ಅಂತ ಬಾಯಲ್ಲೇ ಬರಲೇ ಇಲ್ಲ ನೋಡುವ. ಅದಕ್ಕೆ ಬಡ್ಕೊಂಡು ನಾನು ಇಲ್ಲಿ ಬರೋದು ಬೇಡ ಬರೋದು ಬೇಡ, ಕಷ್ಟನೋ ಸುಖನೋ ಗಂಜಿ ಕುಡ್ಕೊಂಡಿರುವಲ್ಲ ಕಲ್ಲೇ ಇರೋಣ ಅಂತೇಳಿ. ಅಲ್ಲ, ನಮಗೆ ನಮ್ಮಪ್ಪಂದಿಷ್ಟು ಆಸ್ತಿ ಇದ್ದಿತ್ತಂದ್ರೆ ನಾನು ಚಿಕ್ಕ ವಯಸ್ಸಿನಿಂದ ಹಿಂಗೆ ಬೆಳೆದಿದ್ದೆ, ನನಗೂ ಹಠ ಇರ್ತಿತ್ತು. ನನಗೂ ಬಟ್ಟೆ ಬರೆ ಒಡವೆ ವಸ್ತ್ರ ಎಲ್ಲ ಇರ್ತಿತ್ತು. ನನ್ನ ಹೋಗಿ ಹುಟ್ಟು ಇನ್ನೂ ಹೊಟ್ಟೆಲಿ ಮೂಡುವಷ್ಟರಲ್ಲೇ ನಾನು ಹೋಗಿ ಹಳ್ಳಿಲಿ ಬಿಟ್ಟು ಆ ಹಳ್ಳಿಲಿ ಜೀವನ ಮಾಡಿ ಬಂದಕ್ಕಿಗೆ ಇಲ್ಲಿ ಅಡ್ಜಸ್ಟ್ ಆಗು, ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಮೂಲೆ ಗುಂಪು ಮಾಡಕತ್ತಾರ ನಾನು. ಹ್ಞೂ ನಡಿಯವ್ವ ನಡಿ, ನಮ್ಗೆ ಇಲ್ಲಿ ಇರೋದು ಇಷ್ಟ ಇಲ್ಲ, ನಡೆದು ಬಿಡು ಹೋಗೋಣ.
ಮಗಳ ಎಲ್ಲದಿವ ಜ್ಯೋತಿ? ಜ್ಯೋತಿ, ಜ್ಯೋತಿ
ಇ- ಇಲ್ಲೇ ಅದಾಳ, ಯಾಕ್ರಿ?
ಜ್ಯೋತಿ
ರೀ ಯಾಕೆ ಹೇಳಿ, ಇಲ್ಲೇ ಅದಾಳ, ಯಾಕೆ ಏನಾಯ್ತು?
ಈ ಎಲ್ಲದಳ?
ಇಲ್ಲೇ ಅದಾಳ್ರಿ, ಯಾಕೆ ಎದಕ್ಕೆ ಕರೆಯಕತ್ತರಿ?
ಮಾನಸಿ, ಒಂದು ಈಟಕ್ಕಿನ ಹತ್ರ ಕರ್ಕೊಂಡು ಹೋಗು.
ಹ್ಞೂ ಬರ್ರಿ, ಇಲ್ಲೇ ಅದಾಳ ಬರ್ರಿ.
ಮಗಳ.
ಹ್ಮ್ ಈಕಿನ ಮಗಳು ಅಂತಾನ, ಮಾಡ್ತೇನೆ ಇರು. ಈ ಕುಡ್ಡಂಗೆ ಸರಿಯಾಗಿ ಮಾಡ್ತೀನಿ.
ಮಗಳ, ನಿನ್ನ ಕಾಲು ಎಲ್ಲಿ ತೇಳವ, ಕಾಲು ಹಿಡ್ಕೋತೀನಿ. ನಾನು ಮಾಡಿದ ತಪ್ಪಾಗೈತಿ. ನಾನು ಹಿಂದಿನ ನೆನಪದು ನನಗೆ ಏನಷ್ಟು ಇದಾಗಿಲ್ಲ. ತಲೆಗೆ ಪೆಟ್ಟತ್ತಿ ಹುಷಾರಿಲ್ದ ತಪ್ಪಿದಾಗ ನನ್ನ ಜೋಪಾನ ಮಾಡ್ದಕ್ಕೆ ಈಕಿ. ಅದಕ್ಕೆ ಅವ್ರಿಗೂ ಒಂದು ಇದಿರಲಿ, ಈ ಮನೇಲಿ ಅವ್ರಿಗೂ ಸ್ವಾತಂತ್ರ್ಯ ಇರಲಿ, ನಿನಗೂ ಸ್ವಾತಂತ್ರ್ಯ ಇರಲಿ ಅಂತ ನಂದು ಏನು ಇದರಲ್ಲಿ ಕೆಟ್ಟ ಭಾವನೆ ಅನ್ನೋದಿಲ್ಲವ, ಕೆಟ್ಟ ಭಾವನೆ ಅನ್ನೋದಿಲ್ಲ. ನಾನು ಮದುವೆ ಆದ್ಮೇಲೆ ಮಾನಸಿನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ನಿ. ಆದ್ರೆ ನನ್ನ ಹಣೆ ಬರ ದುಬೈಗೆ ಹೋಗ್ಬೇಕನ್ನೋ ಆಕ್ಸಿಡೆಂಟ್ ಆಗಿ ನನ್ನ ಕಾಲು ಕೈ ಕಣ್ಣು ಎಲ್ಲ ಕಳ್ಕೊಂಡು ವಿಚಿತ್ರ ರೋಗ ಬಂದು ನರಳಿ ಈಗೇನೋ ಸರಿ ಹೋಗಿದ್ದೀನಿ ನೋಡು. ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ ಯವ್ವ. ಅಲ್ಲೂ ಮಸ್ತ್ ಐತಿ ಯವ್ವ, ಮನೆ ಎಲ್ಲ ದೊಡ್ಡದೈತಿ, ನಾವೇನು ಅದೇನು ಬ್ಯಾರೇದಲ್ಲ. ನಿನಗೆ ಹೇಳಿದ ಒಟ್ಟು ಫಸ್ಟಿಗೆ ಬರೋಣ ಅವ್ರವ್ವ ಕರ್ಕೊಂಬಂದು ನಿನ್ನ ಇಲ್ಲಿ ಬಿಟ್ಟಾಳ. ಆದ್ರೆ ಈಗ ಹುಡುಗಿ ನಿಂದಿರ್ಬಾತು, ಅದಕ್ಕೆ ಹೇಳಕತ್ತೀನಿ. ನೀನು ಮ್ಯಾಗಿನ ರೂಮ್ಗೆ ಹೋಗಿ.
ಹ್ಞೂ ಆಯ್ತು.
ಸರಿನವ್ವ, ನನ್ನ ಮಾತು ಒಪ್ಕೊಂಡಿಲ್ಲ ಅಷ್ಟೇ ಸಾಕು. ಹ್ಞೂ ಬಾ, ನಾನು ಕರ್ಕೊಂಡು ಹೋಗ್ತೀನಿ. ಮಾನಸಿ ನಡಿ ಬಾ, ಜ್ಯೋತಿ ಬಾ. ಜ್ಯೋತಿ, ಇದ ರೂಮ್ ನೋಡುವ, ಇದನ್ನ ಅಟ್ ಕ್ಲೀನ್ ಮಾಡಿಸ್ಬಿಟ್ರೆ ಮುಗ್ದೋಕ್ಕೈತಿ. ಇದು ರೂಮ್ ಚಲೋನ ಐತಿ, ಎಲ್ಲ ಮಸ್ತ್ ಐತಿ. ನೀ ಈ ರೂಮ್ನ್ಯಾಗ ಇರ್ತೀನ? ಈ ರೂಮ್ನ್ಯಾಗ ಮತ್ತು ಟಾಯ್ಲೆಟ್ ಬಾತ್ರೂಮ ಎಲ್ಲನೂ ಐತಿ. ಮಾನಸಿ, ಕರ್ಕೊಂಡೋಗಿ ತೋರಿಸು.
ಹ್ಞೂ ರೀ. ಯವ್ವ, ನಾ ಈ ಮನೆ ಅಡ್ಡಾಡಿ ನೋಡಿ ಇರ್ಕಿಲ್ಲ ನೋಡ್ಬಿ. ಅಲ್ಲ, ಮ್ಯಾಲಿಂದ ಈ ರೂಮ್ನಾಗ ಇಷ್ಟೆಲ್ಲ ಸವಲತ್ತು ಐತೆ, ಆ ರೂಮ್ನಾಗ ಬಡ್ದಾಡಕತ್ತೀನಿ. ಅಲ್ಲಿ ಒಂದು ಪೈಖಾನಿಲ್ಲ, ಒಂದು ಬಚ್ಚಲಿಲ್ಲ. ಇಲ್ಲೆಲ್ಲ ಚಲೋ ಐತು, ಬಚ್ಚಲು ಪೈಖಾನೆ ಎಲ್ಲ ಚಲೋ ಐತಿ. ನಂಗಾರ ಭಾಳ ಇಷ್ಟ ಆತ್ಪ ಇದು. ನಾ ಇಲ್ಲೇ ಇರ್ತಾನೆ ಯವ್ವ. ಯವ್ವ, ನೀನು ಇಲ್ಲೇ ಇರು. ಅಲ್ಲ, ಇನ್ನು ಈ ರೂಮ್ ಅಂತ ಫಿಕ್ಸ್ ಮಾಡ್ಕೊಂಬಿಡು. ಇಲ್ಲಿ ಯಾರು ಬಂದು ಎಬ್ಸಾಕತ್ರು ನೀ ಹೇಳಕ್ಕೆ ಹೋಗ್ಬಿಡೇನು. ಇನ್ನು ಮುಂದೆ ಇದು ನಿಂದ ರೂಮ್. ಹಂಗೆ ನಾ ಏನಂತ ಅಂದ್ರೆ, ನಾನು ಅಲ್ಲೇ ನಿಮ್ಮ ಅಪ್ಪ ನೋಡ್ಕೊಂತಿರ್ಬೇಕು. ನಾನು ಬಂದು ನಿನ್ನಂತೇಳಿ ಮಲ್ಕೊಳಕ್ಕಾಗೋಲ್ಲ. ಇನ್ನು ಮುಂದೆ ನೀವು ಒಬ್ಬಾಕೆ ಇರಾದ್ರೂ ರೂಢ ಮಾಡ್ಕೊ. ಹ್ಞೂ, ನಾಳೆ ಬಡಕ್ನ ನಿನಗೆ ಯಾವ ಕಾಲೇಜ್ ನೋಡು, ಏನು ಡಿಗ್ರಿ ಹಚ್ತಿ ಏನು ಹಚ್ತಿ ನೋಡು, ಹಾಂ ಹಚ್ಬಿಡು. ಹ್ಞೂ, ಓದಿ ಏನಾರು ಮಾಡು ಅಂತೆ. ಹ್ಞೂ ಆತ್ ಬಿ. ನನಗೆ ಆ ಊಟಕ್ಕೆ ಏನು ಮಾಡಿದಿ? ಊಟಕ್ಕೆ ಏನು ಮಾಡಿಲ್ಲ, ಬಿಸಿಬೇಳೆ ಬಾತ್ ಮಾಡೇನಿ. ಹ್ಞೂ ಆಯ್ತು ಬಿ, ಮಸ್ತ್ ಐತ್ ಬಿ ಇದು, ನಂಗೆ ಭಾಳ ಇಷ್ಟ ಆಯಿತು ಅಪ್ಪ, ನಂಗೆ ಇದು ಇಷ್ಟ ಆಯಿತು.
ಹ್ಞೂ, ಇಷ್ಟ ಆಯ್ತಲ್ಲ? ಹ್ಞೂ ಸಾಕುವ, ನಿನಗಿಷ್ಟ ಆದ್ರಷ್ಟೇ ಸಾಕು. ಬೆಡ್ ಅದು ಎಲ್ಲ ಚಲೋ ಐತಿ, ಹೊಸದು ಮಾಡಿಸಿದ್ದು ಬೆಡ್. ಹ್ಞೂ.
ಅಕ್ಕ ರೀ, ಏನು ಮಾಡ್ತಾ ಇದ್ದೀರಿ ರೂಮಲ್ಲಿ? ಏನಿಲ್ಲ, ಈ ರೂಮ್ ನನ್ನ ಮಗಳಿಗೆ ಕೊಡಾಕತ್ತಿದ್ದು. ಆಕಿಗೆ ಅಲ್ಲಿ ತಳಗ ನಿನ್ನ ಮಗಳು ಇರ್ತಾನಲ್ಲ, ಅದಕ್ಕೆ ಈಕಿಗೆ ಕೊಟ್ರಾತಿ ರೂಮ್ ಅಂತೇಳಿ. ಏನು ಈ ರೂಮ? ಅಯ್ಯೋ, ಈ ರೂಮು ಗೆಸ್ಟ್ ರೂಮು. ಯಾರಾದ್ರೂ ಬಂದ್ರೆ ಮಾಡಿದ್ರೆ ಗೆಸ್ಟಿಗೆ ಬೇಕಂತ ಮಾಡಿರೋ ರೂಮು. ಅಲ್ಲ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿತ್ತಲ್ಲ, ಇಲ್ಲಿ ಯಾಕೆ ಬಂದ್ಲು?
ನಾನೇ ಬರಕ್ಕೆ ಹೇಳಿದೆ, ಯಾಕೇನಾಯ್ತು?
ಏನ್ರಿ ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ನನ್ನ ಫ್ರೆಂಡ್ಸ್ ಅದು ಎಷ್ಟು ಜನ ಬರ್ತಾರ ಏನು ತಾನೇ ಎಲ್ಲ ಗೊತ್ತಲ್ಲ ನಿಮ್ಗೆ. ಹ್ಞೂ, ಸಾಕಷ್ಟು ನನ್ಗೆ ಕಿಟ್ಟಿ ಪಾರ್ಟಿ ಫ್ರೆಂಡ್ಸ್ ಅದು ಎಲ್ಲ ಬರ್ತಾರೆ. ಅವ್ರು ಸ್ಟೇ ಮಾಡೋಕೆ ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಾರೆ. ಅವ್ರು ಸ್ಟೇ ಮಾಡೋಕ್ಕೂ ಇದು ರೂಮ್ ಬೇಕು ಅಂತಿದ್ರಲ್ಲಿ ನೀವು ಬಂದು ಇವ್ರಿಗೆ ಬಿಟ್ಟು ಕೊಟ್ಬಿಟ್ರೆ ಶಾಶ್ವತವಾಗಿ ಇದೇ ರೂಮ್ ಫಿಕ್ಸ್ ಹಿಡ್ಕೊಂಡ್ಬಿಡ್ತಾಳೆ. ಅವಾಗ ಬಂದು ಗೆಸ್ಟ್ ಎಲ್ಲ ಎಲ್ಲಿ ಹೋಗ್ಬೇಕು? ಅಲ್ಲ, ಚಿಕ್ಕ ಹುಡುಗಿ ಜೊತೆ ಅಕ್ಕ ತಂಗಿ ಆಗ್ತಾರ, ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ ಇವ್ರಿಗೆ. ಅಲ್ಲ, ಈಗ ಬಂದ್ಬಿಟ್ಟು ಈ ಈ ರೂಮ್ ಬೇಕು ಆ ರೂಮ್ ಬೇಕು ಅಂದ್ರೆ ಹೆಂಗೆ? ಏನು ಹೇಳಕತ್ತೀಯ ನೀನು? ಹೊರಗಿನಾರು ಬಂದವ್ರಿಗೆಲ್ಲ ರೂಮ್ ಐತೆ, ಮನ್ಯಾಗಿರೋರ್ ರೂಮ್ ಇಲ್ಲ ಯಾಕ? ಹಾ, ನಿನ್ನ ಮಗಳು ನೋಡಿದ್ರ ಅಲ್ಲಿ ಆ ರೂಮ್ನ್ಯಾಗ ಏ ನಂದು ರೂಮು, ನಾ ಮೊದಲಿದ್ದ ರೂಮು, ನಿನ್ನ ನನ್ನ ಮಮ್ಮಿ ಇಲ್ಲಿ ಸೇರಿಸಿಡು ಹಂಗೆ ಹಿಂಗೆ ಅಂತ ಮಾತಾಡಿ ಹತ್ತು ಕರೆದು ಎಲ್ಲ ಮಾಡಿರು. ಇವ್ರು ಆಯ್ತು ಬೇಡ ಆ ಹುಡುಗಿಗೆ ಇರಲಿ ಅಂತ ಹೇಳಿ ಚಿಕ್ಕ ಹುಡುಗಿಗೆ ದೊಡ್ಡ ಸ್ಪೆಷಲ್ ರೂಮ್ ಇಟ್ಟಿದ್ದೀರಿ. ಹಾ, ಆದ್ರೆ ನನ್ನ ಮಗಳಿಗೆ ರೂಮ್ ಇಲ್ಲನ? ಫಸ್ಟ್ ನೀ ಬರೋಕ್ಕಿಂತ ಬಂದು ಈ ಮನೇಲಿ ಸಂಸಾರ ಮಾಡಿ ಜೀವನ ಮಾಡಿ ಈ ಮನೇಲಿ ಇದ್ದಕ್ಕೆ ನಾನು ಗೊತ್ತಾಯ್ತನ? ಈಗ ಬಂದು ನೀನು ಇಲ್ಲದೆಲ್ಲ ಮಾತಾಡಕ್ ಹೋಗ್ಬೇಡ. ಇಲ್ಲದ್ದು ನಾನೇನು ಮಾತಾಡತ್ತಿಲ್ಲ ಅಕ್ಕ. ಈ ರೂಮು ಗೆಸ್ಟ್ ರೂಮ್ ಅಷ್ಟೇ. ಈ ರೂಮಲ್ಲಿ ಯಾರು ಇದ್ದಂಗ ಇಲ್ಲಾಂದ್ರೆ ಹಾಲಲ್ಲಿ ರೀ. ಇಲ್ಲ ಅಲ್ಲಿ ಸ್ಟೋರ್ ರೂಮ್ ಇದೆಯಲ್ಲ, ಅಲ್ಲಿ ಸ್ಟೋರ್ ರೂಮ್ ಪಕ್ಕನೇ ಇನ್ನೊಂದು ರೂಮ್ ಇದೆ ಮೇಲೆ, ಅಲ್ಲಿ ಹೋಗಿ, ಅಲ್ಲಿ ಯಾರು ಬರೋದಿಲ್ಲ. ಮೇಲೆ ಟೆರೆಸ್ ಮೇಲೆ ಇದೆ ನೋಡಿ, ಅಲ್ಲಿ ಹೋಗಿ ಇರಿ. ಏನ್ರಿ ಇದು ಈಕಿ ಮಾತಾಡೋ ಹದ್ದು ಏನಿದು? ಹಾ, ನನ್ನ ಮಗಳಿಗೆ ನನಗೆ ಇರಾಕ್ ರೂಮ್ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಈ ಮನೇಲಿ ಇರಬೇಕು?
ಏನಿದು ಈಕೆ ಮಾತಾಡೋ ಅರ್ಥ? ಅಯ್ಯೋ ನೋಡಿ, ನೀವೇನು ತಿಳ್ಕೊಂಡ್ರು ನನಗೆ ಏನು ಇದಿಲ್ಲ, ಆದ್ರೆ ನಾನು ಮಾತ್ರ ಈ ರೂಮ್ನ ಬಿಟ್ಟು ಕೊಡೋದಿಲ್ಲ. ಯಾಕಂದ್ರೆ ಈ ರೂಮು ನಂಗೆ ಬೇಕು. ನನ್ನ ಮಗಳ ಜೊತೆ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ದೀನಿ. ಅದ್ರಲ್ಲಿ ಬೇರೆ ನನ್ನ ರೂಮಲ್ಲಿ ನಾನು ನನ್ನ ಗಂಡ ನೀವು ಬಂದು ಸೇರ್ಕೊಂಡಿದ್ದೀರಾ, ಮತ್ತೀಗ ನನಗೆ ಅಲ್ಲೂ ಕಂಫರ್ಟೇಬಲ್ ಆಗತ್ತಿಲ್ಲ. ಇರ್ಲಿ, ಇನ್ನೇನು ಗಂಡ ಹೆಂಡತಿ ನಾವು ನೀವು ಅಂದಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಬಂದು ಹ್ಞೂ ಅಂತ ಸುಮ್ಮನೆ ಅದೇ. ನನ್ನ ಮಗಳ ರೂಮಲ್ಲಿ ಈಕಿನ ಅಡ್ಜಸ್ಟ್ ಮಾಡಿದೆ. ಆಯಿತು, ಇದೊಂದು ರೂಮ್ ಗೆಸ್ಟ್ ರೂಮ್ ಇದೆ, ಇಲ್ಲೂ ಬಂದು ಹೊಕ್ಕೊಂಡು ಬಿಟ್ರೆ ಅಲ್ಲಿ ಬಂದು ಗೆಸ್ಟ್ಗಳು ಎಲ್ಲಿ ಬೀದಿಗೆ ಹೋಗ್ಬೇಕಾ? ಭಾಳ ಮಾತಾಡಕತ್ತೀಯ, ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಒದ್ದು ಹೊರಗಾಗ್ಬೇಕಾಗತ್ತೆ. ಮೊದಲನೇ ಹೆಂಡತಿ ಇರುವಾಗ ಗಂಡನ ಜೊತೆ ಇನ್ನೊಬ್ಳು ಮದುವೆ ಆಗಿ ಬಂದಿರೋದೇ ತಪ್ಪು. ಅಂಥದ್ರಲ್ಲಿ ನೀನು ಬಂದು ಮದುವೆ ಆಗಿ ಒಂದು ಮಗುನ ಮಾಡ್ಕೊಂಡು ಇಲ್ಲಿ ಹಕ್ಕು ಚಲಾಯಿಸೋದು ನಿನ್ನ ಅಧಿಕಾರ ನಡೀದೇ ಇಲ್ಲ. ಕಾನೂನು ಗೊತ್ತಿಲ್ಲ ಅನ್ಸುತ್ತೆ ಅಕ್ಕ ನಿಂಗೆ. ಮದುವೆ ಆಗಿ ಏಳು ವರ್ಷ ಹೆಂಡತಿ ಕಾಣಲಿಲ್ಲ ಅಂದ್ರೆ ಅವರು ಸತ್ತೋದ್ರು ಅಂತ ಅರ್ಥ ಕಾನೂನಲ್ಲಿ, ಗೊತ್ತಾ? ಇಲ್ಲ ಅಂದ್ರೆ ಇಲ್ಲ. ನೀವು ಏಳು ವರ್ಷ ಅಲ್ಲ, ಇಪ್ಪತ್ತು ವರ್ಷ ಆದ್ರೂ ಗಂಡನ ಹೆಂಗದಾನಂತ ನೋಡಕ್ ಬಂದಿಲ್ಲ. ಈಗ ಗಂಡ ನಾನು ಅವರು ಎಲ್ಲ ಸರಿ ಮಾಡಿ ಆಸ್ತಿ ಎಲ್ಲ ನಾನು ಇಂಪ್ರೂವ್ ಮಾಡಿ ಅವ್ರ ಆಫೀಸು ಎಲ್ಲ ನಾನು ದೊಡ್ಡದಾಗಿ ಮಾಡಿ ಎಲ್ಲ ಇಂಪ್ರೂವ್ ಮಾಡಿದ ಮೇಲೆ ಗಂಡ ಹೆಂಗಿದಾನೆ ಏನು ಅಂತ ನೋಡಕ್ ಬಂದಿದ್ದೀರಾ. ಹ್ಞೂ ಅಂದ್ರೆ ಆಸ್ತಿ ಹೊಡ್ಕೊಂಡು ಹೋಗಕ್ ಬಂದಿದ್ದೀರಾ. ಮೊನ್ನೆ ಬಂದಾಗ ಎಷ್ಟು ಮೆತ್ತಗೆ ಮಾತಾಡಿದೆ, ಈಗೇನು ಭಾಳ ಹಾರಾಡತ್ತೀಯ? ಹ್ಞೂ ನಾನು ನಿನ್ನ ಚಿಕ್ಕಮ್ಮ ಅದೀನಿ, ಮೊದಲು ನೆಟ್ಟಗೆ ಮಾತಾಡಕ್ ಕಲ್ಕೋ. ಇದನ್ನ ಕಲಿಸಿದಾಳೆ ನಿಮ್ಮವ್ವ ರೀತಿ ನಡ್ತಿ? ತಾಯಿ ಬಗ್ಗೆ ಮಾತಾಡಕ ನಿನಗೆ ಹಕ್ಕು ಇಲ್ಲ, ಏನು ಅಧಿಕಾರನೂ ಇಲ್ಲ. ಅಲ್ಲ, ನನಗ ರೀತಿ ನಡ್ತಿ ನಮ್ಮವ್ವ ಕಲಿಸಿದಾಳ ಅಂತ ಕೇಳಕತ್ತಿಯಲ್ಲ, ನಿನಗೆ ನಿಮ್ಮ ಮನೆಯವರು ರೀತಿ ನಡ್ತಿ ಇದನ್ನ ಕಲಿಸ್ಯಾರನ? ನಾನು ಈ ಮನೆ ಮಗಳದೇನಿ, ನಿನಗೆ ಇಲ್ಲಿ ಇರಕ್ಕೆ ಎಷ್ಟು ಹಕ್ಕಿದೆಯೋ ನನ್ನ ತಾಯಿಗೂ ನನಗೂ ಕೂಡ ಅಷ್ಟೇ ಹಕ್ಕಿದೆ. ನಿನ್ನ ಮಗಳು ಇಟ್ಟು ಚೇಟ್ ಮೆಣಸಿನ್ಕಾಯಿ ಇಲ್ಲ, ನನ್ನ ರೂಮು ನನ್ನ ರೂಮ್ ಅಂತ ಮಾತಾಡ್ತಾಳ, ಈಗ ನನಗೆ ಬಂದು ಹೇಳಕತ್ತೀಯನ? ನೀ ಜಾಸ್ತಿ ಮಾತಾಡಬೇಡ, ಸರಿ ಇರೋದಿಲ್ಲ, ಈಗ ಹೇಳ್ತೀನಿ. ಹ್ಞೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಮಾಡಿ ನಂದು ಭಾಳ ದಿನ ಆಯಿತು, ಫಸ್ಟ್ ಒಂದೇ ಸಲ ತೋರಿಸಿದ್ದು. ನನ್ನ ಹೆಸರು ಏನಂತ ಮರ್ತಿದೆ, ಪ್ಲೀಸ್ ನಿಮ್ಗೆ ಏನಾದರೂ ವೀಡಿಯೋ ನೋಡಿ ಗೊತ್ತಿದ್ರೆ ಪ್ಲೀಸ್ ಹೇಳಿ, ಬರ್ದಿಟ್ಟಿಲ್ಲ ಸಾರಿ. ನಿಮ್ಮನ್ನೇ ಕೇಳ್ತಾ ಇರೋದು, ನೀವೇ ಹೆಸರು ಏನಂತ ಆ ವಿಡಿಯೋ ನೋಡಿಬಿಟ್ಟು ಹೇಳಿ, ಓಕೆನಾ? Thank you. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಟ್ಟಕ್ಕನ ಸಂಸಾರದಾಗ ಹಿಂಗೆ ಜಂಜಾಟ ನಡೆದೈತೆ ನೋಡ್ರಿ. ಮುಂದೆ ಏನಾಕತಿ, ಈಕಿ ನಿಜವಾದ ಹೆಂಡ್ತಿನ ಅಲ್ವಾ, ಏನು ಆಸ್ತಿ ಹೊಡ್ಕೊಳಕ್ಕೆ ಬಂದಾಳ ಏನ ಅಂತ ತಿಳ್ಕೊಳ್ಳಂತ್ರೆ. ಈಗ ಮುಂದಿಂದು ಮುಂದಿನ ಭಾಗದಾಗ ಬರ್ತೈತಿ ನೋಡ್ರಿ. Thank you. ನೀನು ಹಿಂಗೆ ಮಾಡಕತ್ತಿಯಲ್ಲ, ನೀನು ಹೆಂಡ್ತಿ ಹೋಗಿ ಏನು ನಾಟಕ ಮಾಡ್ಕೊಂಡು ಆಸ್ತಿ ಹೊಡ್ಕೊಳಕ್ ಬಂದಿದ್ಯೇನೋ ಅಂತ ಅನ್ ಅನ್ಸಕತ್ತೈತೆ ನನಗೆ.
ಜ್ಯೋತಿ,
ಯಾಕ್ರಿ ಯಾಕ್ರಿ ನನ್ನ ಮಗಳ ಮೇಲೆ ರೇಗಾಕತ್ತೀರಾ? ಇಷ್ಟೋತನ ಸುಮ್ಮನಿದ್ರಿ ನಿಮ್ಮ ಹೆಂಡತಿ ಮಾತಾಡುವಾಗ, ಈಗ ನನ್ನ ಮಗಳು ಮಾತಾಡಕತ್ರ ನಿಮ್ಗೆ ಉರಿಯಾಕತ್ತೇನ?
ಮಮ್ಮಿ ನೋಡು, ದೊಡ್ಡಮ್ಮ ಹೆಂಗ್ ಮಾತಾಡ್ತಾರೆ ಅಪ್ಪಗ. ಅಲ್ಲ ಉರಿಯಾತೈತೆ ಅಂತಾರೆ, ಅಪ್ಪಗೆ ಯಾವ ರೀತಿ ಮಾತಾಡ್ತಾರೆ ನೋಡು ಮಮ್ಮಿ.
ಅವರು ಹಂಗೆ ಹಳ್ಳಿ ಜನ ಹಂಗೆ ಮಾತಾಡ್ತಾರಮ್ಮ, ಅವ್ರಿಗೆ ಏನು ಬೈಬೇಕು ಏನು ಬಿಡಬೇಕು ಅಂತ ಗೊತ್ತೇ ಆಗಲ್ಲ. ಹ್ಞೂ ಹಂಗೆ ಮಾಡ್ತಾರವರು. <laughs> ಏನೇ ಕಿಂಡಲ್ ಮಾಡ್ತಾ ಇದೀಯಾ? ನಾನು ಸೆಕೆಂಡ್ ಪಿ ಯು ಮುಗಿಸಿದ್ದೀನಿ, ಇನ್ನು ಮುಂದೆ ಡಿಗ್ರಿನೂ ಓದ್ಬೇಕು ಅನ್ಕೊಂಡಿನಿ. ಡಿಗ್ರಿ ಓದ್ಬೇಕು ಅನ್ಕೊಂಡಿದ್ಯಾ? ಹ್ಞೂ ಆದ್ರೆ ಯಾರ ದುಡ್ಡಲ್ಲಿ? ನಮ್ಮ ಭಿಕ್ಷೆಲಿ ಅಲ್ವಾ? ನನಗೆ ಎದುರು ಮಾತಾಡ್ತೀನಿ. ಚಿಕ್ಕಮ್ಮ ಅಂತ ಗೊತ್ತಿಲ್ದನು ನನ್ನ ಮೇಲೆ ಕೈ ಮಾಡಕ್ ಬರ್ತೀಯಾ? ಹಾ, ಚಿಕ್ಕಮ್ಮ ಅನ್ನೋ ಒಂದು ಈಟರು ನಿನಗೆ ಮಾನ ಮರ್ಯಾದೆ ಐತಾ? ಅಲ್ಲ, ನಿನ್ನ ಬುದ್ಧಿ ಇದೇ ರೀತಿ ಕಲಿಸಿದಾಳ ನಿಮ್ಮವ್ವ. ಸರಿಲೇ ಇಲ್ಲಿಕ್ಕಿನ?
ನೀವೇನು ಸುಮ್ಮನೆ ಇರ್ತೀರೇನೋ ಜಗಳ ಮಾಡ್ತಾರೋ? ಇದನ್ನ ಕೇಳೋದು, ಇದನ್ನ ಕೇಳೋ ಬದ್ಲಿ ಸತ್ತು ಹೋಗಿದ್ರೆ ಬರೋಬ್ಬರಿ ಇತ್ತ. ವಯಸ್ಸಾದ್ಮೇಲೆ ನಿಮ್ಮ ಜಗಳಗಳು ನಿಮ್ಮ ರಗಳೆಗಳು ನೋಡ್ಕೊಂಡು ಸಾಯೋದಾಗೈತೆ ನಾನು. ಛೇ, ಏನಾರು ಮಾಡ್ಕೊಂಡು ಸಾಯ್ರಿ. ನೋಡು, ಜ್ಯೋತಿ ಇದೇ ರೂಮ್ನಲ್ಲಿ ಇರ್ತಾಳ, ನೀವೆಲ್ಲರೂ ತೆಳಗೆ ಬರ್ರಿ. ಜ್ಯೋತಿ, ನೀ ಇದೇ ರೂಮ್ನಾಗಿರು. ನಾನು ಈ ರೂಮ್ನಾಗಿರು ಅಂತ ಹೇಳಿದೇನಿ, ಇದೇ ರೂಮ್ನಾಗ ನೀ ಇರ್ತೀಯ. ಇಲ್ಲಿ ಬೇರೆದವ್ರು ಏನು ಹೇಳಿದ್ರು ನಡೀದಿಲ್ಲ.
ಗೊತ್ತಾಯ್ತಾ ಮೇಡಮ್? ಇದು ನಮ್ಮ ತಂದೆಯವರ ಆರ್ಡರು. ನೀವು ಇಲ್ಲಿಂದ ರೈಟ್ ಹೇಳ್ಬೋದು. ಹಾಗೆ ಈ ಚೋಟ್ ಮೆಣಸಿನ್ಕಾಯಿ ನಾ ಈ ರೂಮ್ಗೆ ಯಾವತ್ತೂ ಎಂಟ್ರಿ ಕೊಡಕ್ಕೆ ಹೋಗ್ಬೇಡ. ಹ್ಞೂ, ನೀನು ಬರಕ್ಕೆ ಹೋಗ್ಬೇಡ. ಇನ್ನು ಮುಂದೆ ಇದು ನನ್ನ ರೂಮು. ಇಲ್ಲಿ ನನ್ನ ರೂಮ್ ಬರ್ಬೇಕಾದ್ರೂ ಪರ್ಮಿಷನ್ ಕೇಳ್ಕೊಂಡು ಬರಬೇಕು, ಓಕೆನಾ? Get out.
ಏಯ್, ನಮ್ಮ ಅಮ್ಮನಿಗೆ ಎದುರು ಮಾತಾಡ್ತೀನಿ, ನಿನಗೈತೆ ಕಣೆ.
ಏಯ್ ಹೋಗೆ, ಖಾರ ಮೆಣಸಿನ್ಕಾಯಿ. ಯವ್ವ, ಸುಮ್ಮನೆ ಬಿಟ್ಬಿಟ್ಟಂಗೆ ಭಾಳ ಮಾಡ್ತಾರ ಅವ್ರು.
ಜ್ಯೋತಿ, ನೀನು ದೊಡ್ಡವರು ಸಣ್ಣವರು ಅನ್ನೋದು ಒಂದು ಸ್ವಲ್ಪ ನೆನಪಿನಾಗ ಇಟ್ಕೋ. ಎದುರೆದುರು ಮಾತಾಡೋದು ಬಿಡು. ಏನು ಹಳ್ಳಿ ಭಾಷೆ ಮಾತಾಡೋದು, ಹಳ್ಳಿ ಒರಟು ಭಾಷೆನ ಬಿಡು. ಸಿಟಿಲಿ ಸಿಟಿ ಲೈಫ್ ಥರ ಇರಕಲ್ಕೋ.
ಯವ್ವ, ನೋಡ್ದೇನ ಬಿ ಅಪ್ಪ ಹೆಂಗೆ ಮಾತಾಡ್ದಂತ? ನನಗೂ ಅದ ಅನ್ಸಾಕತೈತಿ. ಈಕೆ ಏನೋ ಬೇರೆ ಪ್ಲ್ಯಾನ್ ಹಾಕೊಂಡ ಬಂದಾಳ. ಅಲ್ಲ, ಎಷ್ಟು ದಿನ ಮೆತ್ತಗೆ ಮಾತಾಡ್ದಕ್ಕೆ ಈಗ ನಾವು ರೂಮ್ಗಳು ತಗೊಳಕತ್ಕೊಳ್ಳಿ ಹೆಂಗೆ ಮಾತಾಡಕತ್ ನೋಡಕ್ಕೆ. ಅಂದ್ರೆ ಎಲ್ಲ ಅಧಿಕಾರ ಈಕಿನೇ ಮಾಡ್ಕೋಬೇಕು, ನಮ್ಮ ಮನೆ ಕೆಲಸದವ್ರು ಅಂತ ಇಟ್ಕೊಂಡಾಳ ಏನು? ಈಕಿನ ಬುದ್ಧಿ ಕಲಿಸಬೇಕಲೇ. ಈಕೆ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಮಗೆ ಈಕಿ ಇದನ್ನ ಮಾಡ್ತಾಳೆ. ಈಕೆ ಬಗ್ಗೆ ಕಂಡು ಹಿಡಿಯೋಣ. ಈಕೆ ಯಾರು ಏನು ಅಂತ ಈಕೆ ಬಗ್ಗೆ ತಿಳ್ಕೊಳ್ಳೋಣ ಮೊದಲು. ಹೌದು ಬೇ, ಅಷ್ಟೇ ಮಾಡೋಣ. ಈಕೆ ಬಗ್ಗೆ ತಿಳ್ಕೊಂಡು ಆಮೇಲೆ ಈಕೆ ಜೊತೆ ಮಾತಾಡೋಣ. ಅಪ್ಪ ಬದುಕಿರುವಾಗಲೇ ಈಕೆ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡ್ಕೊಂಡು ಈಕೆ ನಮ್ಮ ಮನೆಯಿಂದ ಹೊರಗೆ ಹಾಕೋಣ. ಹ್ಞೂ ಆಯ್ತು, ನೀನು ನಾನು ನಾಳೆಯಿಂದ ಅದನ್ನೇ ಕೆಲಸ ಮಾಡೋಣ. ಸರಿ ಬೇವ, ಮೊದಲು ಕಾಲೇಜ್, ಆಮೇಲೆ ಈಗ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಿ ಬರ್ತೀನಿ. ಆಮೇಲೆ ಮುಂದಿನ ನೋಡ್ರಾತು. ಹ್ಞೂ ಸರಿ ಆಯ್ತು.